ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Suma Basavaraj. Welcome to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ಇವತ್ತು ಎಲ್ರಿಗೂ ತಮ್ಮನೇಲಿ ನೋಡೇ ಗೊತ್ತಾಗಿರುತ್ತೆ, ಇವತ್ತು ನಮ್ಮ ಮನೆಗೆ ಹೊಸ ಅತಿಥಿ ಬರ್ತಾಯಿದ್ದಾರೆ. ಅವ್ರನ್ನ welcome ಮಾಡೋಕ್ಕೆ ಹೋಗಬೇಕು. ಅಷ್ಟರಲ್ಲಿ ಬೆಳಗ್ಗೆ ತಿಂಡಿ ಮಾಡ್ತಾಯಿದ್ದೆ. ಮಗನ್ನ ಸ್ಕೂಲಿಗೆ ಕಳಿಸಿ ಹೋಗೋಣ ಅಂದ್ಕೊಂಡು ಹಾಗೆ ಶೂಟ್ ಮಾಡಿದೆ. ಬೆಳಗ್ಗೆ ತಿಂಡಿಗೆ ರವೆ ದೋಸೆ ಮತ್ತು ತೊಗರಿ ಕಾಳ್ದು ಗೊಜ್ಜು ಮಾಡ್ತಾಯಿದ್ದೀನಿ. ಹಾಗಾಗಿ ಅದರದ್ದು ಹಾಗೆ ಸ್ವಲ್ಪ ವೀಡಿಯೋ ಹಾಕಿದ್ದೀನಿ. ನಮ್ಮ ಕಡೆ ತೊಗರಿ ಕಾಳು ಗೊಜ್ಜು ಹೀಗೆ ಮಾಡೋದು, ನಿಮ್ಮ ಕಡೆ ಹೇಗೆ ಮಾಡ್ತೀರಾ ತಿಳಿಸಿ. ಸ್ವಲ್ಪ ಎಣ್ಣೆ ಬಿಟ್ಟು ಕುಕ್ಕರ್ಗೆ ಅದಕ್ಕೆ ಸ್ವಲ್ಪ ಈರುಳ್ಳಿ ಕತ್ತರಿಸಿ ಹಾಕ್ಕೊಂಡಿರ್ತೀವಿ, ಒಂದು ಈರುಳ್ಳಿ. ಅದು ಸ್ವಲ್ಪ ಫ್ರೈ ಆಗ್ತಿದ್ದ ಹಾಗೆಯೇ ತೊಗರಿಕಾಳು ಹಾಕ್ಕೊಂಡು ಅದನ್ನು ಫ್ರೈ ಮಾಡ್ಕೊತೀವಿ. ಅದು ಫ್ರೈ ಆಗಿದ್ದಕ್ಕೆ ಹೆಚ್ಚಿಟ್ಕೊಂಡಿರೋ ತರಕಾರಿಗಳು, ಕ್ಯಾರೆಟ್, ಬೀನ್ಸ್, ಆಲೂಗಡ್ಡೆ, ಆಮೇಲೆ ಸೀಮೆ ಬದನೆಕಾಯಿ, ಆ ಥರದ್ದು ತರಕಾರಿಗಳನ್ನ ಸಣ್ಣಗೆ ಹೆಚ್ಚಿಟ್ಕೊಂಡಿರ್ತೀವಿ. ಅದನ್ನು ತೊಳೆದು ಹಾಕ್ತೀವಿ. ಅದನ್ನು ಹಾಕಿ ಹಾಗೆ ಬಾಡಿಸ್ತಾ ಇರ್ತೀವಿ. ಅದು ಸ್ವಲ್ಪ ಬೆಂದಿದೆ, ಅರ್ಧ ಬೆಂದಿದೆ ಅಂತ ಅಂದ್ಕೊಳ್ಳೋವರೆಗೂ ಬೇಯಿಸಬೇಕು. ಹುರಿತಾ ಇದ್ದು ಆಮೇಲೆ ಅದು ಅರ್ಧ ಬೆಂದಿದೆ ಅಂತ ಗೊತ್ತಾದ ಮೇಲೆ ಅದಕ್ಕೆ ಖಾರ ಹಾಕ್ಕೊಳ್ಳೋದು. ಖಾರಕ್ಕೆ ಏನೇನು ಹಾಕೋದು ಅಂತ ಹೇಳಿದ್ರೆ, ಸ್ವಲ್ಪ ಕಾಯಿ, ಚಕ್ಕೆ, ಲವಂಗ, ಶುಂಠಿ, ಖಾರದ ಪುಡಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು ಇಷ್ಟನ್ನು ಹಾಕ್ಕೊಂಡು ರುಬ್ಕೊಬೇಕು. ನಾವು ಗೊಜ್ಜನ್ನ ಎಷ್ಟು ಕ್ವಾಂಟಿಟಿ ಮಾಡ್ತೀವಿ ಅದರ ಮೇಲೆ ನಾವು ಎಲ್ಲ ಮಸಾಲೆ ಐಟಮ್ಗಳನ್ನ ಹಾಕ್ಕೊಬೇಕು. ಎಲ್ಲ ಹಾಕ್ಕೊಂಡು ರುಬ್ಬಿಟ್ಕೊಂಡು ಅದನ್ನು ತರಕಾರಿ ಅರ್ಧ ಬೆಂದ ಮೇಲೆ ಅದಕ್ಕೆ ಹಾಕ್ಕೊಬೇಕು. ಸ್ವಲ್ಪ ನೀರು ಅದೇ ಮಿಕ್ಸಿ ಜಾರ್ಗೆ ಹಾಕಿ ತೊಳೆದು ಹಾಕಬೇಕು. ನಮಗೆ ಎಷ್ಟು ತುಂಬ ಗಟ್ಟಿ ಬೇಕಾ ತೆಳುವಾಗಿ ಬೇಕಾ ನೋಡಿಕೊಂಡು ನೀರನ್ನ ಬೆರೆಸ್ಕೊಂಡು ಆಮೇಲೆ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಸ್ವಲ್ಪ ಕೆದಕಬೇಕು. ಸ್ವಲ್ಪ ಕೆದಕಿ ಎಲ್ಲ ಹೊಂದ್ಕೊಂಡ್ಮೇಲೆ ಆಮೇಲೆ ಲಿಡ್ನ ಮುಚ್ಚಿ ಒಂದು ಕೂಗು ಕೂಗಿಸ್ಬೇಕು. ನಮ್ಮ ಮನೆಗೆ ನಾವು ಇರೋರು 3 ಜನ ಅಲ್ವ, ಸ್ವಲ್ಪನೇ ಸಾಕು ಅಂತ ಹೇಳಿ ಒಂದು ಸ್ವಲ್ಪನೇ ಮಾಡ್ಕೊತಾ ಇದ್ದೀನಿ. ಸ್ವಲ್ಪನೇ ಕಾಳಿದ್ದಿತ್ತು, ಒಂದು ಅರ್ಧ ಕೆ ಜಿನಲ್ಲಿ ಒಂದು ಸ್ವಲ್ಪ ಮಾಡಿಕೊಂಡು ಸ್ವಲ್ಪ ಉಪ್ಸಾರಿಗೆ ಇಟ್ಟಿದ್ದೀನಿ. ಹಾಗಾಗಿ ಹಾಕ್ಕೊಂಡು ಕುಕ್ಕರ್ ಮುಚ್ಚಳ ಮುಚ್ಚಿಬಿಟ್ಟು ಒಂದು 5 ನಿಮಿಷ ಒಂದು ಕೂಗು ಕೂಗಿದ್ರೆ ಸಾಕು. ಒಂದು ಕೂಗು ಕೂಗಿದ್ರೆ ಅದೆಲ್ಲ ಹೊಂದ್ಕೊಂಡು ಬೆಂದಿರುತ್ತೆ. ಆಮೇಲೆ ಕುಕ್ಕರ್ದು ಲಿಡ್ ಓಪನ್ ಮಾಡಿ ಹೇಗಿದೆ, ಎಲ್ಲ ಹೊಂದ್ಕೊಂಡಿದ್ಯಾ ಅಂತ ನೋಡಿ ಚೆಕ್ ಮಾಡ್ಕೊಬೇಕು. ಖಾರ ನಮ್ಮ ಮನೆಯಲ್ಲಿ ಸ್ವಲ್ಪ ನನ್ನ ಮಗ ಖಾರ ತಿನ್ನಲ್ವಲ್ಲ, ಹಾಗಾಗಿ ಸ್ವಲ್ಪ ಖಾರ ಕಡಿಮೆನೇ ಹಾಕ್ತೀನಿ. ಎಲ್ಲ ಕರೆಕ್ಟಾಗಿತ್ತೆಲ್ಲ ಉಪ್ಪು ಖಾರ ಎಲ್ಲ.
ಲೈಟಾಗಿ ಹಾಕಿ ನೋಡಿ ಹೇಗಿದೆ, ಚೆನ್ನಾಗಾಗಿದೆ, ಚೆನ್ನಾಗಿ ಬಂದಿದೆ.
ಹಾಗೆ ಒಂದು ನನ್ನ ಮಗಂದು ಬಾಕ್ಸ್ಗೆ ಹಾಕ್ಬಿಡ್ತಾಯಿದ್ದೀನಿ. ಅದು ಬಿಸಿ ಇರುವಾಗ ಕ್ಯಾಪ್ ಹಾಕಿದ್ರೆ ಕ್ಯಾಪ್ ಓಪನ್ ಆಗಿಬಿಡುತ್ತೆ, ಎಲ್ಲ ಚೆಲ್ಬಿಡುತ್ತೆ. ಅದಕ್ಕೆ ಫಸ್ಟೇ ಹಾಕಿಟ್ಟರೆ ಅದು ಆರ್ತಾ ಇರುತ್ತೆ. ಆಮೇಲೆ ಲಾಸ್ಟಲ್ಲಿ ಕ್ಲೋಸ್ ಮಾಡಿದ್ರೆ ಅವಾಗ ಚೆಲ್ಲಲ್ಲ.
ಇವಾಗ ತವಾ ಇಟ್ಕೊಂಡು ರವೆ ದೋಸೆ ಬಿಟ್ಕೊಳ್ಳೋಣ ಅಂತ. ಆ ರವೆ ದೋಸೆ ಹೇಗೆ ಅಂತ ಹೇಳಿದ್ರೆ, ಹಾಗೆ ಕಲಸಿ ಬಿಟ್ಟರೆ ಅದು ನೀಟಾಗಿ ಬರಲ್ಲ. ಹಾಗಾಗಿ ಸ್ವಲ್ಪ ಹೊತ್ತು ರವೆನ ನೆನೆಸಿ ಆಮೇಲೆ ಮಿಕ್ಸಿನಲ್ಲಿ ಒಂದು ರೌಂಡು ರುಬ್ಕೊಬೇಕು. ರುಬ್ಕೊಂಡು ಆಮೇಲೆ ಬಿಟ್ಟರೆ ನಾವು ಹೇಗೆ ಬಿಡ್ತೀವಿ ದೋಸೆನ ಹಾಗೆ ಬರುತ್ತೆ. ಹಾಗಾಗಿ ನಾನು ಅದನ್ನೆಲ್ಲ ಶೂಟ್ ಮಾಡೋಕ್ಕಾಗಲಿಲ್ಲ. ಎಲ್ಲ ನೆನೆಸಿಟ್ಟು ಆಮೇಲೆ ಮಿಕ್ಸಿನಲ್ಲಿ ರುಬ್ಕೊಂಡು ಸ್ವಲ್ಪ ಹೊತ್ತು ಇಟ್ಟಿದ್ದೆ, ನೆಂದಿತ್ತು. ಇವಾಗ ದೋಸೆ ಬಿಡ್ತಾಯಿದ್ದೀನಿ, ಚೆನ್ನಾಗಿ ಬಂದಿದೆ. ಇನ್ನೊಂದೇನು ಅಂದರೆ, ನಾನು ನಾನ್ ಸ್ಟಿಕ್ ತವಾನ ಇವಕ್ಕೆಲ್ಲ ಯೂಸ್ ಮಾಡಲ್ಲ. ಇದೇ ನಾನ್ ಸ್ಟಿಕ್ ತವಾ, ಆದರೆ ಅದನ್ನು ಬರೀ ದೋಸೆಗೆ ಮಾತ್ರ ಯೂಸ್ ಮಾಡೋದು. ದೋಸೆ ಏಳಲ್ಲ, ಆಮೇಲೆ ಕ್ರಿಸ್ಪಿಯಾಗಿ ಬರಲಿ ಅಂತ ಅದನ್ನು ನಾನ್ ಸ್ಟಿಕ್ ತವಾದಲ್ಲಿ ಹಾಕೋದು. ಇನ್ನು ಚಪಾತಿ, ರೊಟ್ಟಿ, ಈ ಥರ ರವೆ ದೋಸೆ, ರವೆ ರೊಟ್ಟಿ ಅವೆಲ್ಲದಕ್ಕೂ, ರಾಗಿ ರೊಟ್ಟಿ ಪ್ರತಿಯೊಂದಕ್ಕೂ ನಾನು ಇದೇ ಕಲ್ಲು, ಕಬ್ಬಿಣದ ಕಲ್ಲನ್ನೇ ಉಪಯೋಗಿಸೋದು. ಎಷ್ಟು ಚೆನ್ನಾಗಿ ಬರುತ್ತೆ ಅಂದರೆ ಅಷ್ಟು ಚೆನ್ನಾಗಿ ಬರುತ್ತೆ ತವಾ ಥರನೇ. ಆಮೇಲೆ ಹೆಲ್ತಿ ಕೂಡ. ಈಗ ನಮ್ಮ ಆರೋಗ್ಯಕ್ಕೆ ಅದು ಕಬ್ಬಿಣಾಂಶ ಸೇರಬೇಕು ಅಂತ ಹೇಳ್ತಾರಲ್ವ, ಹಾಗಾಗಿ ತವದ ಮೇಲೆ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಇನ್ನೊಂದೇನು ಅಂದರೆ, ಇದು ಎಣ್ಣೆನ ಹಾಕೋಕ್ಕೆ ಅಂತ ತೊಗೊಂಡಿದ್ದು, ಅದೇನಾಗುತ್ತೆ ಅಂದರೆ ಸೈಡಲ್ಲೆಲ್ಲ ಎಣ್ಣೆ ಹಾಕುವಾಗ ಚೆಲ್ಲುತ್ತೆ, ಅದು ಇಟ್ಟಿದ್ದ ಕಡೆ ಎಲ್ಲ ಆಗುತ್ತೆ. ಅದಕ್ಕೋಸ್ಕರ ನಾನು ಅದನ್ನು ಅಲ್ಲೇ ಇಟ್ಕೊಂಡಿದ್ದೀನಿ. ಸದ್ಯಕ್ಕೆ ಗ್ಲಾಸಲ್ಲಿ ಎಣ್ಣೆ ಹಾಕ್ಕೊಂಡಿದ್ದೀನಿ. ದೋಸೆ ಚೆನ್ನಾಗಿ ಬಂದಿದೆ. ಅದನ್ನು ಹಾಗೆ ಅವ್ನ ಬಾಕ್ಸ್ಗೆ ಹಾಕ್ತಾಯಿದ್ದೀನಿ. ಅವ್ನು ತಿನ್ನೋಕ್ಕೆ ಎರಡು ಹಾಕ್ಕೊಟ್ಬಿಟ್ಟು ಬಾಕ್ಸ್ಗೂ ಎರಡು ಅಲ್ಲೇ ಹಾಕ್ಬಿಡ್ತಾಯಿದ್ದೀನಿ. ಎಲ್ಲ ಹಾಕಿ ರೆಡಿ ಮಾಡಿ ಲಂಚ್ ಬಾಕ್ಸ್ ರೆಡಿ ಆಯಿತು. ಬೆಳಗಿನ ಟೈಮ್ ಇದೇ ಒಂದು ದೊಡ್ಡ ಕೆಲಸ, ಲಂಚ್ ಬಾಕ್ಸ್ ರೆಡಿ ಮಾಡಿ ಅವ್ರನ್ನ ಕಳಿಸೋದೇ ಒಂದು ದೊಡ್ಡ ಕೆಲಸ ಆಗಿಬಿಡುತ್ತೆ. ಅವ್ರು ಆರಾಮಾಗಿ ಸ್ಕೂಲ್ಗೆ ಹೋದರೆ ನೋಡಿ ನಮಗೆ ನೆಮ್ಮದಿ, ಆರಾಮಾಗಿ ನಾವು ಬೇರೆ ಕೆಲಸ ಮಾಡ್ಕೊಬೋದು. ನೋಡಿ ತಿಂತಾ ಇದ್ದಾನೆ ನನ್ನ ಮಗ, ಚೆನ್ನಾಗಿದೆಯಂತೆ, ಅದಕ್ಕೆ ಚೆನ್ನಾಗಿದೆ ಅಂತ ಕೈ ತೋರಿಸ್ತಾ ಇದ್ದಾನೆ. ಈ ಲಂಚ್ ಬಾಕ್ಸ್ ಇಲ್ಲಿ ರೆಡಿ ಮಾಡಿಟ್ಟರೆ ಅವನು ಬ್ಯಾಗ್ ಹಾಕ್ಕೊತಾನೆ. ನಾನು ರೆಡಿ ಮಾಡೋದಷ್ಟೇ, ಅವ್ನ ಬ್ಯಾಗ್ ಅವ್ನು ಹಾಕ್ಕೊತಾನೆ. ಎಲ್ಲ ರೆಡಿ ಆಯಿತು. ಅವ್ನು ತಿಂದ್ಬಿಟ್ಟು ಅವ್ನು ರೆಡಿಯಾಗಿದ್ದಾನೆ, ಇನ್ನೇನು ಹೊರಡ್ತಾನೆ. ಇಲ್ಲಿ ಆಚೆ ಕೋಳಿ ಕೂಕೊಂತ ಇತ್ತು, ಹಾಗಾಗಿ ಆಚೆ ಬಂದೆ. ಯಾಕೆ ಅಂದರೆ ಇಲ್ಲಿ ನಾಯಿಗಳದ್ದು ಕಾಟ ಇದೆ. ಎಷ್ಟು ನಾಯಿಗಳಿದೆ ಅಂದರೆ, ನಮ್ಮದು ಜಾಗ ತುಂಬ ವಿಶಾಲವಾಗಿದೆ, ಅಲ್ಲಿ ಎಷ್ಟು ಕೋಳಿ ಬೇಕಾದರೂ ಸಾಕ್ಬೋದು. ಈ ನಾಯಿ ಕಾಟದಿಂದ ನಾವು ಕೋಳಿನೇ ಸಾಕೋಕ್ಕಾಗ್ತಾಯಿಲ್ಲ. ನಾನೊಂದು 20-25 ಕೋಳಿ ಸಾಕಿದ್ದೆ, ಮರಿ ಮಾಡಿಸಿ ಅದ್ರದ್ದು ಮರಿಯೆಲ್ಲ ದಪ್ಪ ಆಗಿ ತುಂಬ ಚೆನ್ನಾಗಿ ಬೆಳೆದಿತ್ತು. ಆದರೆ ಈ ನಾಯಿಗಳು ಒಂದೊಂದು ಒಂದೊಂದೊಂದು ತಿನ್ಕೊಂಡು ಬರೀ ನಾನು 2-3 ಅಷ್ಟೇ ಕೋಳಿ ತಿಂದಿರೋದು, 20 ಕೋಳಿ ಸಾಕಿ. ಹಾಗಾಗಿ ಇವನ್ನ ಸ್ವಲ್ಪ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ಕೊತಾ ಇದ್ದೀನಿ. ಇವು ಅಷ್ಟೇ 8-10 ಮರಿ ಹಾಕಿದ್ದಿದ್ದು ಅದು, ಅದನ್ನು ಎಲ್ಲ ನಾಯಿಗಳು ತಿನ್ಕೊಂಡು ಈಗ 3 ಉಳ್ಕೊಂಡಿದೆ. ಅದಕ್ಕೆ ಸ್ವಲ್ಪ ಮೇವು ಹಾಕೋಣ ಅಂದ್ಬಿಟ್ಟು ಬಂದೆ. ನಾಯಿ ಎಲ್ಲೋ ರೋಡಲ್ಲಿ ಹೋಗ್ತಿತ್ತೇನೋ, ಅದು ನೋಡಿ ಹೆದ್ರುಕೊಂಡು ಕೂಕೊಂತಾಯಿತ್ತು, ಅದಕ್ಕೆ ನಾನು ಬಂದೆ.
ಮೇವು ಹಾಕ್ಬಿಟ್ಟು ಹೋದೆ. ಈಗ ಅವ್ನಿಗೆ ಹಾಲು ಕೊಟ್ಟಿರಲಿಲ್ಲ ನನ್ನ ಮಗನಿಗೆ, ಹಾಗಾಗಿ ಹಾಲು ಬಿಸಿ ಮಾಡಿ ಹಾಕ್ಕೊಟ್ಟಿದ್ದೀನಿ. ಅವನು ಬೆಳಿಗ್ಗೆ ಎದ್ದ ತಕ್ಷಣ ಹಾಲು ಕುಡಿಯಲ್ಲ. ಹಾಲು ಕುಡಿದ್ಬಿಟ್ರೆ ಅವನು ಊಟ ತಿಂಡಿ ತಿನ್ನೋಕ್ಕಾಗಲ್ಲ, ಹೊಟ್ಟೆ ತುಂಬ್ದಂಗೆ ಆಗುತ್ತೆ ಕಣಮ್ಮ ಅಂತ ಹೇಳಿ ಎದ್ದ ತಕ್ಷಣ ಬಿಸಿನೀರು ಕುಡ್ದಿರ್ತಾನೆ. ಆಮೇಲೆ ಒಂದೆಲ್ಗ ಅವೆಲ್ಲ ತಿಂದಿರ್ತಾನಲ್ಲ, ಬಾದಾಮಿ ಎಲ್ಲನೇ. ಹಾಗಾಗಿ ಇವಾಗ ತಿಂಡಿ ತಿಂದಮೇಲೆ ಕೊಡ್ತೀನಿ ಹಾಲನ್ನ. ಹಾಲಿಗೆ ಅವನು ಚಿಕ್ಕ ಪಾಪು ಇದ್ದಾಗೆಲ್ಲ ಹಾರ್ಲಿಕ್ಸ್ ಅವೆಲ್ಲ ಹಾಕ್ಸ್ಕೊತಿದ್ದ, ಇವಾಗ ಬೇಡ ಅಂತ ಹೇಳ್ತಾನೆ.
ಬರೀ ಹಾಲನ್ನ ಕೊಡಬಾರ್ದು ಮಕ್ಕಳಿಗೆ, ಅದು ಕಫ ಕಟ್ಕೊಳ್ಳುತ್ತೆ, ಎಲ್ಲ ಎದೆನಲ್ಲೇ ನಿಂತಿರತ್ತೆ.
ಆಮೇಲೆ ಇನ್ನೊಂದು ಏನು ಅಂದರೆ ಬರೀ ಹಾಲು ಕೊಟ್ಟರೆ ಕಫ ಕಟ್ಟುತ್ತೆ ಅಂದ್ಬಿಟ್ಟು ಒಂದೇ ಒಂದು ಚಿಟಿಕೆ ನಾನು ಅರಿಶಿನದ ಪುಡಿ ಹಾಕಿ, ಅಂದರೆ ಡೈಲಿ ಕೊಡಲ್ಲ, ರೇರ್, ಒಂದು ವಾರಕ್ಕೆ ಒಂದು ಸಾರಿ ಆ ಥರ ಹಾಕ್ಕೊಡ್ತೀನಿ.
ಅದಕ್ಕೆ ಒಂದೇ ಒಂದು ಚಿಟಿಕೆ ಹಾಕ್ತೀನಿ.
ಹಾರ್ಲಿಕ್ಸು ಬೂಸ್ಟ್ ಎಲ್ಲ ಅವನೇನು ತಿನ್ನಲ್ಲ, ಕುಡಿಯಲ್ಲ.
ಬಾಯ್.
ಹಾಗಾಗಿ ಇವರು ಬಂದಿದ್ದರು, ನಮ್ಮ ಹತ್ರ ಕೆಲಸ ಮಾಡ್ತಾರಲ್ಲ ಅವರು, ಅವ್ರಿಗೆ ದುಡ್ಡು ಕೊಡೋಣ ಅಂತ ಹೇಳಿ ಮಾತಾಡ್ತಾ ಇದ್ದೆ. ಇವನು ನೋಡಿ ನನ್ನ ಮಗ ರೆಡಿಯಾಗಿದ್ದಾನೆ. ರೆಡಿಯಾಗಿ ಮನೆ ಮುಂದೆ ಅಲ್ಲಿ ಹೋಗಿ ನಿಂತ್ಕೊಂಡ್ರೆ ವ್ಯಾನ್ ಇಲ್ಲೇ ಬರುತ್ತೆ. ವ್ಯಾನ್ ಇಲ್ಲೇ ಬಂದು ಅವನ್ನ ಕರ್ಕೊಂಡು ಹೋಗುತ್ತೆ. ಹಾಗಾಗಿ ನೋಡಿ ರೆಡಿಯಾಗಿದ್ದಾನೆ. ಬಂತು ವ್ಯಾನು. ಜಸ್ಟ್ 5 ನಿಮಿಷ ಈ ಕಡೆ ತಿರುಗಿ ಈ ಕಡೆ ತಿರುಗೋಷ್ಟರಲ್ಲಿ ವ್ಯಾನ್ ಅವನ್ನ ಪಿಕ್ ಮಾಡ್ಕೊಂಡು ಹೋಗ್ಬಿಡ್ತು. ಹಾಗಾಗಿ ಅವ್ನು ಹತ್ತೋದೆಲ್ಲ ತೋರ್ಸೋಕ್ಕಾಗಲಿಲ್ಲ. ಇಲ್ಲಿ ನೋಡಿ ನಮ್ಮದು ಹೂವಿನ ಗಿಡಗಳು ಹೇಗಿದೆ, ಎಷ್ಟು ಚೆನ್ನಾಗಿ ಹೂಗಳು ಬಿಟ್ಟಿದೆ. ನನಗಂತೂ ದೇವರಿಗೆ ಹೂವು ಮುಡ್ಸೋದು ಅಂದರೆ ತುಂಬ ಇಷ್ಟ. ಅದಕ್ಕೋಸ್ಕರನೇ ವೆರೈಟಿ ವೆರೈಟೀಸ್ ಹೂಗಳನ್ನ ಹಾಕಿದ್ದೀನಿ, ಹೂವಿನ ಗಿಡಗಳನ್ನ. ಟೈಮ್ ಸಿಗಲ್ಲ, ಟೈಮ್ ಇದ್ದರೆ ಏನಾದರೂ ಮಾಡ್ಬೋದು. ಇರೋಷ್ಟು ಟೈಮಲ್ಲೇ ನಾನು ಎಲ್ಲನೂ ಮೇಂಟೈನ್ ಮಾಡ್ತಾಯಿದ್ದೀನಿ. ಹಾಗಾಗಿ ಇದು ನೋಡಿ ಕೆಂಪು ದಾಸವಾಳ ಎಷ್ಟು ಚೆನ್ನಾಗಿದೆ, ಲಕ್ಷ್ಮೀ ದೇವಿಗೆ ತುಂಬ ಇಷ್ಟ ಅಲ್ವಾ, ಹಾಗಾಗಿ ಕಿತ್ಕೋತಾ ಇದ್ದೀನಿ. ಒಂದು 5 ಥರ ದಾಸವಾಳ ಇದೆ, ಈಗ ಇನ್ನೂ ಒಂದೆರಡು ಥರ ನೆಟ್ಟಿದ್ದೀನಿ, ಅದು ಬರಬೇಕು. ಇವೆಲ್ಲ ತುಂಬ ಬಿಡುತ್ತೆ, ಒಂದು ಸೀಸನ್ ತುಂಬ ಬಿಡುತ್ತೆ, ಆಮೇಲೆ ಒಂದು ಸ್ವಲ್ಪ ಕಡಿಮೆ ಆಗಿಬಿಡುತ್ತೆ. ಆ ಥರ ಮರಳೆ ಗಿಡ ಹಾಕಿದ್ದೀನಿ, ಮಲ್ಲಿಗೆ, ಆಮೇಲೆ ಕಾಕಡ ಕನಕಾಂಬ್ರ ಇತ್ತು, ಇವಾಗ ಕಿತ್ತಾಕ್ಬಿಟ್ಟಿದ್ದೀನಿ. ಅಲ್ಲೇನೋ ಬೇರೆ ಮಾಡಬೇಕಾಗಿತ್ತು, ಇನ್ನೊಂದು ಕಡೆ ಹಾಕೋಣ ಅಂದ್ಬಿಟ್ಟು ಕಿತ್ತಾಕ್ಬಿಟ್ಟಿದ್ದೀನಿ. ದಾಸವಾಳದ್ರಲ್ಲೇ 5 ವೆರೈಟೀಸ್ ಇದೆ, ಆರೆಂಜ್, ವೈಟ್, ಆಮೇಲೆ ಸರಸ್ವತಿ ಕಲರ್, ರೆಡ್, ತುಂಬ ಡಾರ್ಕ್ ರೆಡ್, ಇಷ್ಟು ಥರ ಇದೆ. ಆಮೇಲೆ ಸ್ಫಟಿಕ ಇದೆ. ಇಲ್ಲೇನು ಗೊತ್ತಾ, ಎಷ್ಟು ಕಳೆ ಕಿತ್ತರೂ ಬೆಳ್ಕೊಂಡು ಬೆಳ್ಕೊಂಡು ಬಂದ್ಬಿಡುತ್ತೆ. ಮಳೆ ಹೋದಷ್ಟು ಕಳೆ ಬೆಳ್ಕೊಂಬಿಡುತ್ತೆ. ಕಿತ್ತು ಕಿತ್ತು ನನಗೂ ಸಾಕಾಗ್ಬಿಟ್ಟಿದೆ. ಹಾಗಾಗಿ ಆ ಕಡೆ ಎಲ್ಲ ಜಾಸ್ತಿ ಕಿತ್ತಿಲ್ಲ, ಈ ಕಡೆ ನಾವು ಓಡಾಡ್ತೀವಲ್ಲ ಆ ಕಡೆ ಮಾತ್ರ ಎಲ್ಲ ನೀಟ್ ಮಾಡ್ಕೊಂಡಿದ್ದೀವಿ. ನೋಡಿ ಎಷ್ಟು ಹೂ ಬಿಡುತ್ತೆ, ನನಗಂತೂ ತುಂಬ ಖುಷಿಯಾಗುತ್ತೆ. ಹೂವು ನಾವೇ ಬೆಳೆದು ನಾವೇ ದೇವ್ರ ಫೋಟೋ ಮುಡಿಸ್ಬೇಕು ಅಂದರೆ ತುಂಬ ಖುಷಿಯಾಗುತ್ತೆ. ಹಬ್ಬ ಹುಣ್ಣಿಮೆಗಳಲ್ಲೆಲ್ಲ ಹೊರಗಡೆಯಿಂದ ತರ್ತೀವಿ, ಸೇವಂತಿಗೆ, ಆಮೇಲೆ ಕಾಕಡ ಅವೆಲ್ಲ ತೊಗೊಂಬರ್ತೀವಿ. ನಾವು ಮುಡ್ಕೊಳ್ಳೋಕೆ ಮಲ್ಲಿಗೆ ಮರಳೆ ಎಲ್ಲ ತೊಗೊಂಡು ಬರ್ತೀವಿ. ಆದರೆ ಪ್ರತಿದಿನ ದೇವ್ರಿಗೆ ಮುಡ್ಸೋಕ್ಕೆ ಈ ಹೂಗಳು ತುಂಬ ಚೆನ್ನಾಗೂ ಇರುತ್ತೆ, ಚೆನ್ನಾಗೂ ಕಾಣುತ್ತೆ. ಒಂದು ನೋಡಿ ಎಷ್ಟು ವೆರೈಟೀಸ್ ಇದೆ ಅಂತ.
ಇದು ಒಂದು ರೆಡ್ ಕಲರ್ದು ಒಂದು 3-4 ಲೇಯರ್ ಇದೆ. ಇದು ಸರಸ್ವತಿ ಕಲರು, ಸರಸ್ವತಿಗೆ ತುಂಬ ಇಷ್ಟ ಅಂತಾರೆ. ಇದು ವೈಟ್ ಕಲರು, ವೈಟ್ ಕಲರ್ ದಾಸವಾಳ ಎಷ್ಟು ಚೆನ್ನಾಗಿದೆ. ಮಧ್ಯ ಮಧ್ಯೆ ಒಂದೊಂದು ಮುಡ್ಸಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ಇದು ಒಂದು ದಳದ್ದೇನೆ ದಾಸವಾಳ, ಅದು ತುಂಬ ಚೆನ್ನಾಗಿದೆ. ಇನ್ನು ಒಂದು ಆರೆಂಜ್ ಕಲರ್ದು, ಅದು ರೇರು ಬಿಡೋದು. ನೋಡಿ, ಸ್ಫಟಿಕ ಇದೆ, ಮರಳೆ ಇದೆ, ಮಲ್ಲಿಗೆ ಇದೆ, ಕನಕಾಂಬ್ರ ಇದೆ. ಹಾಗಾಗಿ ನಮಗೆ ಹೂಗೇನು ಒಟ್ಟಿನಲ್ಲಿ ತೊಂದರೆ ಇಲ್ಲ. ದೇವ್ರಿಗೆ ಮುಡ್ಸೋಕ್ಕಾಗ್ಬೋದು, ನಾವು ಮುಡ್ಕೊಳಕ್ಕಾಗ್ಬೋದು. ನಾನು ಡೈಲಿ ವಾರ ಮಾಡಲಿಲ್ಲ, ಪೂಜೆ ಮಾಡಲಿಲ್ಲ ಅಂದ್ರೂ ಮಾಡ್ದಿರೋ ದಿನಗಳಲ್ಲೂ ಕೂಡ ಕಿತ್ಕೊಂಡು ಬಂದು ಬಾಗಿಲಿಗೆಲ್ಲ ಮುಡ್ಸಿರ್ತೀನಿ. ತುಂಬ ಚೆನ್ನಾಗಿ ಕಾಣುತ್ತೆ. ಹಾಗೆ ಹೂವೆಲ್ಲ ಕಟ್ಕೊಂಡ್ಬಿಟ್ಟೆ, ಎಲ್ಲ ರೆಡಿ ಮಾಡಿ ಇಟ್ಕೊಂಡು ಮನೆ ಕೆಲಸ ಎಲ್ಲ ಮುಗಿಸ್ದೆ. ಬೇಗ ಬೇಗ ಎಲ್ಲ ಮುಗಿಸಿ ಹೋಗಬೇಕಲ್ಲ ಹೊಸ ಸದಸ್ಯರನ್ನ ಕರ್ಕೊಂಡು ಬರೋಕ್ಕೆ. ಹಾಗಾಗಿ ನೋಡಿ ಪೂಜೆ ಎಲ್ಲ ಆಯಿತು. ನಮ್ಮನೆ ದೇವ್ರ ಮನೆ. ನನಗೆ ದೇವರ ಮನೆ ಮಾಡ್ಕೊಳ್ಳೋಕ್ಕೆ ಪ್ಲೇಸ್ ಇರಲಿಲ್ಲ, ಏಕೆಂದರೆ ಇದು ಸಿಂಗಲ್ಲಾಗಿ ಕಟ್ಟಿರೋ ಮನೆ ಅಲ್ಲ, ಒಂದೇ ಮನೆ, ದೊಡ್ಡ ಮನೆಯಲ್ಲೇ ನಾವು 4 ಜನ ಭಾಗ ಮಾಡ್ಕೊಂಡಿರೋದ್ರಿಂದ ಅದು ಏನೋ ನಿಲಗಳೆಲ್ಲ ಹೆಚ್ಚು ಕಡಿಮೆ ಆಗುತ್ತೆ ಅಂತಾರಲ್ಲ, ಹಾಗಾಗಿ ನಾವು ನಿಲ ನಿಲ್ಲಿಸ್ಬಾರ್ದು ಅಂತ ಹೇಳಿದ್ರು ಪುರೋಹಿತ್ರನ್ನ ಕೇಳಿದ್ದಕ್ಕೆ. ಅದಕ್ಕೋಸ್ಕರ ನಾನು ಈ ಥರ ಬಾಕ್ಸ್ ಟೈಪಲ್ಲಿ ಮಾಡ್ಕೊಂಡಿದ್ದೀನಿ. ಅಂದರೆ ಇವಾಗೆಲ್ಲ ತುಂಬ ಡಿಸೈನಾಗಿ ಬಂದಿದೆ. ಅಂದರೆ ಇದು ಆವಾಗಲೇ 12-13 ವರ್ಷದಲ್ಲೇ ಮಾಡ್ಕೊಂಡಿರೋದಲ್ವ, ಅವತ್ತಿಗೆ ನನಗೆ ಇಷ್ಟೇ ಐಡಿಯಾ ಬಂದಿತ್ತು. ಹಾಗಾಗಿ ಎಲ್ಲ ಪೂಜೆ ಮುಗಿಸಿ ಹೋದ್ವಿ ಶೋರೂಮ್ಗೆ. ಹೋಗಿ ನೋಡಿ ನಮ್ಮ ಮನೆಗೆ ಬರ್ತಾಯಿರೋ ಹೊಸ ಸದಸ್ಯರನ್ನು. ನಂಗೆ ತುಂಬ ಇಷ್ಟ ಆಯಿತು. ತುಂಬ ವರ್ಷದಿಂದ ಕೇಳ್ತಿದ್ದೆ ನಮ್ಮ ಮನೆಯವರು, ಯಾಕಮ್ಮ ಎಲ್ಲ ಕಡೆ ನಾನೇ ಕರ್ಕೊಂಡು ಹೋಗ್ತೀನಲ್ವ, ನೀನು ಒಬ್ಬಳೇ ರೇರಲ್ವ ಓಡಾಡೋದು, ಬೇಡ ಯಾಕೆ ನಾನೇ ಕರ್ಕೊಂಡು ಹೋಗ್ತೀನ, ಸುಮ್ಮನೆ ಯಾಕೆ ಡೆಡ್ ಅಮೌಂಟ್ ಹಾಕ್ತೀಯಾ, ವೇಸ್ಟ್ ಆಗುತ್ತೆ, ಅದ್ರ ಬದಲು ಬೇರೆ ಏನಾದರೂ ತಗೋ ಅಂತ ಹೇಳಿ ಹೇಳಿ ನನ್ನ ಮೈಂಡ್ ವಾಶ್ ಮಾಡ್ತಿದ್ರು. ಅದು ನಾನು ಓಕೆ ಓಕೆ ಅಂತ ಸುಮ್ಮನೆ ಆಗ್ತಿದ್ದೆ. ಆದರೆ ಈ ಸರಿ ಅಂತೂ ಬಿಡಲಿಲ್ಲಪ್ಪ ನಾನು. ಇಲ್ಲ ಇಲ್ಲ ಆಗೋದೇ ಇಲ್ಲ, ನಂಗೆ ಬೇಕೇ ಬೇಕು, ಅಪರೂಪಕ್ಕೆ ಅಲ್ಲದೆ ಇದ್ರೂ ಆವತ್ತಾದರೂ ಸರಿ ನಾನು ಹೊರಗಡೆ ಓಡಾಡೋಕ್ಕಾದರೂ ಇರಲಿ ನನ್ನ ಮನೇಲಿ, ನಂಗೆ ಬೇಕು ಅಂತ ಕೇಳಿದೆ. ಆಯಿತು, ಏನೋ ಇಷ್ಟೊಂದು ಕೇಳ್ಕೊತಾ ಇದ್ದೀಯ ಬಿಡು, ಕೊಡ್ತೀನಿ ಅಂತ ಹೇಳಿ ತೆಗೆದುಕೊಟ್ರು.
ಥೂ. ನಾನು ಬರ್ಲಾ?
ಒಟ್ಟಿನಲ್ಲಿ ನನಗಿದೊಂದು ಆಸೆ ಇತ್ತು, ಫೈನಲಿ ತೊಗೊಂಡೆ.
ಹಲೋ.
ತೊಗೊಂಡು ಸಂಜೆ ನಮ್ಮ ದೇವಸ್ಥಾನಕ್ಕೆ ಹೋಗಿ, ಅಂದರೆ ನಾವು ತೊಗೊಂಡಿದ್ದು ಸೋಮವಾರ ಗಾಡಿ ಡೆಲಿವರಿ ತೊಗೊಂಡಿದ್ದು, ಇದು ಮಂಗಳವಾರ ಪೂಜೆ ಮಾಡಿಸಿದ್ದು. ನಮ್ಮ ದೇವಸ್ಥಾನದಲ್ಲಿ ಮಂಗಳವಾರ ಅಲ್ವಾ ಪೂಜೆ, ಹಾಗಾಗಿ ಮಂಗಳವಾರ ಹೋಗಿದ್ವಿ. ಇಲ್ಲಿ ನಮ್ಮ ದೇವಸ್ಥಾನದಲ್ಲೆಲ್ಲ ಸೋಮವಾರ ಮಂಗಳವಾರ ಎಲ್ಲ ಆಲ್ಮೋಸ್ಟ್ ಎಲ್ಲ ದೇವಸ್ಥಾನಗಳಲ್ಲೂ ಮಾಡ್ತಾರೆ. ಕಾರ್ತಿಗೆ ಎತ್ಸೋದು ಅಂತ ಹೇಳಿ ಎಲ್ಲ ದೀಪಗಳೆಲ್ಲ ಹಚ್ಚಿ ದೇವಸ್ಥಾನಗಳಲ್ಲಿ ರಸಾಯನ ಎಲ್ಲ ಮಾಡಿ ಪೂಜೆ ಮಾಡ್ತಾರೆ. ಹಾಗೆ ನಮ್ಮ ದೇವಸ್ಥಾನದಲ್ಲೂ ಮಾಡಿಸ್ತಾರೆ, ಪ್ರತಿ ವಾರನೂ ಒಬ್ಬೊಬ್ಬರು ಮಾಡಿಸ್ತಾರೆ. ಸೋಮವಾರ ಮಂಗಳವಾರ, ನೆಕ್ಸ್ಟ್ ಸೋಮವಾರ ಮಂಗಳವಾರ, ಆ ಥರ 4 ವಾರನೂ. ಆಗ ನಮ್ಮ ದೇವಸ್ಥಾನದಲ್ಲೂ ಮಾಡ್ತಾಯಿದ್ರು. ನಾವು ಎಲ್ಲ ಬಾಳೆಹಣ್ಣು, ಬೆಲ್ಲ, ಕಾಯಿ ಎಲ್ಲನೂ ಕೊಟ್ಟಿದ್ವಿ, ಹೂವು, ಹೂವಿನ ಹಾರ ಎಲ್ಲನೂ ತೆಗೆದುಕೊಟ್ಟಿದ್ವಿ. ಹಾಗಾಗಿ ಅವತ್ತು ಪೂಜೆ ಮುಗಿಸ್ಕೊಂಡು, ಪೂಜೆ ಎಲ್ಲ ಆದಮೇಲೆ ಲಾಸ್ಟಲ್ಲಿ ಗಾಡಿ ಪೂಜೆ ಮಾಡೋಕ್ಕೆ ನಮ್ಮ ಗುಡಪ್ಪ ಅವ್ರು ಬರ್ತಾರೆ. ಅಂದರೆ ಇವರೆಲ್ಲ ಅವರ ಹೆಲ್ಪರ್ಸ್ಗಳು. ನಮ್ಮ ನಾದಿನಿ ಆಗಬೇಕು, ಅವರ ಮಗಳು ಅಲ್ಲಿ ನಾನು ರೆಡಿ ಮಾಡ್ತೀನಿ, ನಾನು ರೆಡಿ ಮಾಡ್ತೀನಿ ಅಂತ ಅವಳು ರೆಡಿ ಮಾಡ್ತಾ ಇದ್ದಾಳೆ. ನೋಡಿ ಎಷ್ಟು ಚೆನ್ನಾಗಿ ಮಕ್ಕಳು ಈ ಥರ ಇಂಟ್ರೆಸ್ಟ್ ತೋರಿಸಿ ಮಾಡೋದಂದರೆ ಎಷ್ಟು ಚೆನ್ನಾಗಿರುತ್ತಲ್ವ. ಈಗಿನ ಕಾಲದಲ್ಲಿ ಎಲ್ಲ ಮಕ್ಳುಗಳೂ ಫೋನು TV ಅಂತ ಕೂತ್ಕೊತಾರೆ. ಆದರೆ ಇವರೆಲ್ಲ ಎಷ್ಟೇ ಫೋನು TV ನೋಡಿದ್ರೂ ನಮ್ಮ ದೇವಸ್ಥಾನದ ವಿಷಯ ಬಂದಾಗ ದೇವಸ್ಥಾನದಲ್ಲಿ ಏನೇ ಕೆಲಸ ಇರ್ಬೋದು, ಪೂಜೆ ವಿಷಯದಲ್ಲಿರ್ಬೋದು, ತುಂಬ ಹೆಲ್ಪ್ ಮಾಡಿಕೊಡ್ತಾರೆ. ನಮ್ಮ ಗಂಡು ಮಕ್ಳುಗಳು ಅಷ್ಟೇ, ಮಗನ ಫ್ರೆಂಡ್ಸ್ಗಳೆಲ್ಲ ಬಂದಿದ್ದಾರೆ ದೇವಸ್ಥಾನಕ್ಕೆ, ಎಲ್ಲರೂ ಹಾಜರಾಗ್ತಾರೆ. ಫ್ರೆಂಡ್ಸ್ ಅಂದರೆ ನಮ್ಮ ಆಲ್ಮೋಸ್ಟ್ ನಮ್ಮ ವಠಾರದಲ್ಲಿರೋರೆಲ್ಲ.
ವಾರಗಳಲ್ಲಿ ಪ್ರತಿ ಮಂಗಳವಾರ. ನಮ್ಮ ಗುಡಪ್ಪ ಅವರು ಗಾಡಿ ಪೂಜೆ ಮಾಡ್ತಾ ಇದ್ದಾರೆ, ಹಾರ ಎಲ್ಲ ಹಾಕಿ.
ಹಾಗಾಗಿ ಅವಳು ನಾನೇ ಮಾಡ್ತೀನಿ, ನಾನೇ ಗಾಡಿಗೆಲ್ಲ ರೆಡಿ ಮಾಡ್ತೀನಿ ಅಂತ ಹೇಳಿ ನೋಡಿ ಎಲ್ಲನೂ ಹೇಗೆ ಗಂಧ ಹಾಕಿ ಹೂವು ಹಾಕಿ ಅರಿಶಿನ ಕುಂಕುಮ ಎಲ್ಲ ಹಾಕ್ತಾ ಇದ್ದಾಳೆ.
ಗಾಡಿಗೆ ಅಂತ ಬೇರೆ ಹೂವಿನ ಹಾರ, ದೇವ್ರಿಗೆ ಅಂತ ಬೇರೆ ಹೂವಿನ ಹಾರ ಎಲ್ಲ ತಂದು ಆವಾಗಲೇ ದೇವಸ್ಥಾನದಲ್ಲಿ ಕೊಟ್ಟಿದ್ವಿ ನಿಂಬೆಹಣ್ಣು ಎಲ್ಲನೂ.
ನಮಗಂತೂ ತುಂಬ ಖುಷಿ ಆಯಿತು. ಅವರು ಹಾರ ಅಲ್ಲಿಂದ ಅಮ್ಮನ ಪಾದದ ಹತ್ರ ಇಟ್ಟಿದ್ರು, ಅಲ್ಲಿಂದ ತಂದು ಗಾಡಿಗೆ ಹಾಕಿದ್ದಾರೆ. ಆಮೇಲೆ ನಿಂಬೆಹಣ್ಣು ಕೊಟ್ಟಿದ್ವಲ್ಲ, ಆ ನಿಂಬೆಹಣ್ಣು ತಂದು ನೋಡಿ ನಮ್ಮ ಇನ್ನೊಬ್ಬರು ಗುಡ್ಡಪ್ಪ ಇವರು ನಿಂಬೆಹಣ್ಣು ಚಕ್ರ ಕೊಡು ಅಂದ್ಬಿಟ್ಟು ಕೊಡ್ತಾ ಇದ್ದಾರೆ ನಮ್ಮ ಮನೆಯವ್ರ ಕೈಲಿ. ದೇವ್ರದ್ದು ತೀರ್ಥ ತಂದು ಹಾಕ್ತಾ ಇದ್ದಾರೆ. ಹಾಕಿ ಎಲ್ಲ ಪೂಜೆ ಎಲ್ಲ ನಡೀತು. ನನ್ನ ಮಗನ ಫ್ರೆಂಡ್ಸ್ ಎಲ್ಲ ನೋಡಿ ಹೇಗೆ ನನ್ನ ಮಗನ್ನ ರೇಗಿಸ್ಕೊಂಡು, ಇವರೆಲ್ಲ ಫ್ರೆಂಡ್ಸ್ ಅಂದರೆ ನಮ್ಮ ವಠಾರದವ್ರೆ, ನನಗೆ ಇವರೆಲ್ಲ ಮಕ್ಕಳೇ ಆಗಬೇಕು.
ಎಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊತೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹೋಗಿ ಬರಲಾ?